ದುರ್ಯೋಧನನಿಗೆ ಬುದ್ಧಿ ಹೇಳಲು ಕೃಷ್ಣನಿಗೆ ಏಕೆ ಸಾಧ್ಯವಾಗಲಿಲ್ಲ?
ದುರ್ಯೋಧನನಿಗೆ ಕೃಷ್ಣ ಬುದ್ಧಿ ಹೇಳಲಿಲ್ಲ ಅಂತ ಅಲ್ಲ, ಕೃಷ್ಣ ಸಾಕಷ್ಟು ಬುದ್ಧಿಯನ್ನು ದುರ್ಯೋಧನನಿಗೆ ಹೇಳ್ತಾನೆ. ಆದರೆ ದುರ್ಯೋಧನ ಕೇಳಬೇಕಲ್ಲ, ದುರ್ಯೋಧನ ಕೇಳೋದಿಲ್ಲ. ಕಾರಣ ಅವನ ಹಿಂದಿನ ಜನ್ಮದ ಕೆಟ್ಟ ಸಂಸ್ಕಾರಗಳು, ಅವನ ಕರ್ಮಶೇಷ, ಹಿಂದಿನ ಜನ್ಮದ ಕರ್ಮಶೇಷ ಅವನನ್ನು ಸಂಪೂರ್ಣವಾಗಿ ಬಾಳಲಿಕ್ಕೆ ಬಿಡಲಿಲ್ಲ. ಅವನ ಜೀವನ ಪರ್ಯಂತ ಜೀವಂತವಾಗಿದ್ದು ಅಧಿಕಾರವನ್ನು ಅನುಭವಿಸ್ಲಿಕ್ಕಾಗಲಿಲ್ಲ. ರಾಜನಾಗಿ ಕೊನೆಯ ಜೀವ ಇರೋವರೆಗೆ ಸಿಂಹಾಸನದಲ್ಲಿ ಕೂತ್ಕೊಳ್ಳಿಕ್ಕಾಗಲಿಲ್ಲ. ಅವನು ಒಬ್ಬ ಚಕ್ರವರ್ತಿಯಾಗಿ ಬಲಾಢ್ಯ ಆ ಕೌರವರ ವಂಶದ ರಾಜನಾಗಿ ಬಂದ್ರೂ ಕೂಡ ಅವನು ಸುಖವನ್ನು ಅನುಭವಿಸಲಿಲ್ಲ. ಅಧರ್ಮ, ಕ್ರೌರ್ಯ, ಬರೀ ಕ್ರೌರ್ಯ, ಹಠ, ಛಲ, ಕೆಟ್ಟ ಮಾರ್ಗ, ದುರಾಸೆ, ಈ ಎಲ್ಲ ಈ ಕೆಟ್ಟ ಸಂಸ್ಕಾರಗಳಿಗೆ ಒಳಗಾಗಿ ಅವನು ಅಧರ್ಮ ದಾರಿಯನ್ನು ಹಿಡಿದ. ಕೃಷ್ಣನ ಮಾತು ಆತನಿಗೆ ರುಚಿಸಲಿಲ್ಲ, ಫಲಿಸಲೂ ಇಲ್ಲ. ಅವನು ಧರ್ಮದ ನಿಯಮಗಳನ್ನು ಪಾಲಿಸುವಂತಹ ಪ್ರವೃತ್ತಿಗೇ ಹೋಗಲಿಲ್ಲ. ಯಾರು ಧರ್ಮ ಪಾಲನೆ ಮಾಡ್ತಾರೆ, ಆ ಧರ್ಮ ಪಾಲನೆ ಮಾಡೋರಿಗೆ ಸ್ವಯಂ ಧರ್ಮವೇ ಅವನಿಗೆ ರಕ್ಷಣೆಯಾಗಿ ನಿಲ್ತದೆ. ಆದರೆ ಧರ್ಮ ನಿಯಮಗಳನ್ನು ಪಾಲಿಸದೆ ಆ ನಿಯಮಗಳನ್ನೆಲ್ಲ ಗಾಳಿಗೆ ತೂರಿ ಅಧರ್ಮ ಮಾರ್ಗವನ್ನು ಹಿಡಿದ ದುರ್ಯೋಧನ. ದುರ್ಯೋಧನ ಹತ್ರ ಎಂತೆಂಥ ಮಹರ್ಷಿಗಳಿದ್ದರು, ಎಂತೆಂತಹ ಆಚಾರ್ಯರಿದ್ದರು. ದ್ರೋಣಾಚಾರ್ಯ, ಭೀಷ್ಮ, ಅಶ್ವತ್ಥಾಮ, ಎಂತೆಂತಹ ಮಹಾತ್ಮರಿದ್ದರು. ಆ ಗಂಗಾಪುತ್ರ ಆ ಭೀಷ್ಮ 500 ವರ್ಷ ಬದುಕಿದ್ರು ಅಂತ ಹೇಳ್ತಾರೆ. ಭೀಷ್ಮಾಚಾರಿ 500 ವರ್ಷ ಬದುಕಿದ್ರು ಅಂತ ಹೇಳ್ತಾರೆ.
ಅವರ ಒಂದು ಬ್ರಹ್ಮಚರ್ಯೆ, ಅವರ ಒಂದು ಪ್ರತಿಜ್ಞೆ, ಅವರ ಪ್ರತಿಜ್ಞೆ ಇವತ್ತು ಲೋಕಮಾನ್ಯ. ಭೀಷ್ಮ ಪ್ರತಿಜ್ಞೆ ಅಂತ ಕರೀತಾರೆ. ಅಷ್ಟು ಕಟ್ಟುನಿಟ್ಟಾದಂತಹ ಧರ್ಮಪಾಲಕ ಭೀಷ್ಮಾಚಾರಿ. ಅಂತಹ ಆಚಾರ್ಯರನ್ನೆಲ್ಲ ತನ್ನಲ್ಲಿ ಇಟ್ಕೊಂಡಿದ್ದ. ಫಲ ಏನು? ಯಾರು ಹೇಳಿದ್ರೂ ಸಹ ಅವನು ಧರ್ಮ ಪಾಲನೆಯನ್ನು ಮಾಡಲಿಲ್ಲ, ನ್ಯಾಯವನ್ನು ಒಪ್ಪಲಿಲ್ಲ, ಆಸೆಯನ್ನು ಗೆಲ್ಲಿಲ್ಲ, ದುರಾಸೆಯನ್ನು ಬಿಡಲಿಲ್ಲ, ಕ್ರೌರ್ಯವನ್ನು ಬಿಡಲಿಲ್ಲ, ದಬ್ಬಾಳಿಕೆಯನ್ನು ಬಿಡಲಿಲ್ಲ, ದೌರ್ಜನ್ಯವನ್ನು ಬಿಡಲಿಲ್ಲ, ಎಲ್ಲ ಅನೈತಿಕತೆಯನ್ನು ಹಿಡ್ಕೊಂಡ. ಹೀಗಾಗಿ ಕೃಷ್ಣನು ಹೇಳಿದಂತಹ ಮಾತುಗಳು ದುರ್ಯೋಧನನಿಗೆ ರುಚಿಸಲಿಲ್ಲ. ಈ ಅಧರ್ಮದ ಕೃತ್ಯಗಳನ್ನು ಬಿಡುವಂತಹ ಶಕ್ತಿಯೂ ಸಹ ಅವನಿಗೆ ಇರಲಿಲ್ಲ. ಇಲ್ಲಿ ಎರಡು ಆತನ ದೌರ್ಬಲ್ಯಗಳನ್ನು ನಾವು ನೋಡ್ತೀವಿ. ದುರ್ಯೋಧನನ ಎರಡು ದೌರ್ಬಲ್ಯಗಳನ್ನು ನಾವು ಗಮನಿಸಬೇಕು. ಒಂದು, ಧರ್ಮದ ನಿಯಮಗಳನ್ನು ಪಾಲಿಸುವಂತಹ ಪ್ರವೃತ್ತಿ ದುರ್ಯೋಧನಿಗೆ ಇರಲಿಲ್ಲ. ಇಲ್ಲಿ ಬಹಳ ಮುಖ್ಯ ಇದು, ಪ್ರವೃತ್ತಿ ಅನ್ನೋದು ಬಹಳ ಮುಖ್ಯ. ನಿಯಮಗಳನ್ನು ಪಾಲಿಸುವಂತಹ ಸ್ವಭಾವ ಅಥವಾ ಮನಸ್ಸು ಅಥವಾ ಪ್ರವೃತ್ತಿ ಅಂತ ಹೇಳ್ತೀವಿ, ಅಥವಾ ಧರ್ಮ ಅಂತ ಹೇಳ್ತೀವಿ. ಇದು ಅವನಿಗೆ ಇರಲಿಲ್ಲ. ಅಧರ್ಮ ಕೃತ್ಯಗಳನ್ನು ಬಿಡುವಂತಹ ಶಕ್ತಿಯೂ ಸಹ ಅವನಿಗೆ ಇರಲಿಲ್ಲ. ಇದು ಅಧರ್ಮ ಕೃತ್ಯಗಳು, ಇದನ್ನು ನಾನು ಬಿಟ್ಟು ಬಿಡಬೇಕು, ಇದನ್ನು ಮಾಡಬಾರ್ದು ಅನ್ನುವಂತಹ ಆ ಶಕ್ತಿನೂ ಸಹ ಅವನಿಗೆ ಇರಲಿಲ್ಲ. ಅದು ಧರ್ಮಶಕ್ತಿ ಅಂತ ಹೇಳ್ತೀವಿ, ಇಚ್ಛಾಶಕ್ತಿ ಅಂತ ಹೇಳ್ತೀವಿ, ಆತ್ಮಶಕ್ತಿ ಅಂತ ಹೇಳ್ತೀವಿ. ಆ ಆತ್ಮಶಕ್ತಿ ಅವನಿಗೆ ಇರಲಿಲ್ಲ, ಬುದ್ಧಿಶಕ್ತಿ ಅವನಿಗೆ ಇರಲಿಲ್ಲ. ಅಜ್ಞಾನವೇ ಅವನಲ್ಲಿ ಮನೆ ಮಾಡಿತ್ತು, ದರ್ಪ ಮನೆ ಮಾಡಿತ್ತು, ಅನ್ಯಾಯ ಅವನಲ್ಲಿ ಮನೆ ಮಾಡಿತ್ತು. ನೋಡಿ, ಇವತ್ತಿನ ಕಾಲಮಾನದಲ್ಲಿ ನಾವು ಯೋಚನೆ ಮಾಡಿದಾಗ ಈ ನಮ್ಮ ಗೌರ್ಮೆಂಟು ಪಠ್ಯಪುಸ್ತಕಗಳಲ್ಲಿ, ಧರ್ಮ ಸಂಸ್ಕಾರಗಳು ಪರಿಚಯ ಇಲ್ಲ. ಧರ್ಮ ಸಂಸ್ಕಾರಗಳ ಬಗ್ಗೆ ಏನು ನಮ್ಮ ಪಠ್ಯಪುಸ್ತಕಗಳು ಹೇಳ್ತಾ ಇಲ್ಲ, ಬರೀ ಟೆಕ್ನಾಲಜಿ ಅಷ್ಟೇ ಹೇಳ್ತಾ ಇದ್ದಾವೆ. ಮನುಷ್ಯನಿಗೆ ಟೆಕ್ನಾಲಜಿ ಅಂತಕ್ಕಂಥದ್ದು ಹೊಟ್ಟೆಗೆ ಅನ್ನ ಕೊಡ್ಬೋದಷ್ಟೇ, ತಲೆಗೆ ಬುದ್ಧಿ ಕೊಡೋದಿಲ್ಲ.
ನಮ್ಮ ನೈತಿಕತೆಯನ್ನು ಸರಿಪಡಿಸೋದಿಲ್ಲ, ಅಥವಾ ನಮ್ಮ ಸಮಾಜವನ್ನು ಒಂದು ನೈತಿಕ ಸಮಾಜ, ಸ್ವಾಸ್ಥ್ಯ ಸಮಾಜವನ್ನು ಮಾಡಲಿಕ್ಕೆ ಆಗೋದಿಲ್ಲ. ನಾವು ಎಲ್ಲಿ ಧಾರ್ಮಿಕ ಮೌಲ್ಯಗಳನ್ನು, ಧಾರ್ಮಿಕ ಸಂಸ್ಕಾರಗಳನ್ನು, ದೈವಜ್ಞಾನವನ್ನು ನಾವು ಕಲಿಯೋದಿಲ್ಲ ಪಠ್ಯಪುಸ್ತಕಗಳ ಮೂಲಕ, ಏನಾಗುತ್ತೆ ಅಂತಂದರೆ ದುರ್ಯೋಧನಂತಹ ವಂಶಸ್ಥರು ಜಾಸ್ತಿ ಆಗ್ತಾರೆ ಅಷ್ಟೇ ಸಮಾಜದಲ್ಲಿ. ದುರ್ಯೋಧನನ ವಂಶ ಜಾಸ್ತಿ ಆಗುತ್ತೆ. ದುರ್ಯೋಧನಂಥವರು ಲಕ್ಷ ಲಕ್ಷ ಜನ ದೊಡ್ಡ ದೊಡ್ಡ ಅಧಿಕಾರಿಗಳಾಗ್ತಾರೆ, ದೊಡ್ಡ ದೊಡ್ಡ ಉದ್ಯಮಿಗಳಾಗ್ತಾರೆ, ದೊಡ್ಡ ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಆಗ್ತಾರೆ, ದೊಡ್ಡ ದೊಡ್ಡ ಕ್ಯಾಪಿಟಲಿಸ್ಟ್ ಆಗ್ತಾರೆ. ಎಲ್ಲವೂ ನನಗೇ ಬೇಕು, ಎಲ್ಲವೂ ನನಗೇ ಬೇಕು. 1 ಲಕ್ಷ ಜನ ತಿನ್ನುವಷ್ಟು ಆಸ್ತಿ, ಹಣ, ಐಶ್ವರ್ಯ ನನಗೆ ಬೇಕು, ನನ್ನಲ್ಲಿ ಹೆಸರಲ್ಲಿರಬೇಕು. ಹಂಚಿ ತಿನ್ನುವಂತಹ ಮನೋಭಾವ ಇರುವುದಿಲ್ಲ. ಕಾರಣ ನಮಗೆ ಸಂಸ್ಕಾರಗಳ ಕೊರತೆ, ದೈವಜ್ಞಾನದ ಕೊರತೆ. ಇವ್ಯಾವು ನಮಗೆ ಶಾಶ್ವತವಲ್ಲ. ಇವೆಲ್ಲವನ್ನು ಬಿಟ್ಟು ನಾವು ಒಂದು ದಿನ ಹೋಗಬೇಕಾಗುತ್ತೆ. ನನ್ನ ಜೀವನೇ ನನಗೆ ಶಾಶ್ವತ ಇಲ್ಲ, ನನ್ನ ಕೈನಲ್ಲಿಲ್ಲ. ನನಗೆ ಎಷ್ಟು ಸಂಪತ್ತು, ಸಿರಿ, ಅಧಿಕಾರ ಏನೇ ಇದ್ರೂ ಸಹ ನಾನು ಒಬ್ಬ ಸಾಮಾನ್ಯ ಮನುಷ್ಯ ಎಷ್ಟು ಊಟ ಮಾಡಲಿಕ್ಕಾಗುತ್ತೋ ಅಷ್ಟೇ ನಾನು ಊಟ ಮಾಡೋದು ಅನ್ನುವಂಥ ಪ್ರಜ್ಞೆ ಮೊದಲು ಆ ಸಾಹುಕಾರನಿಗೆ ಬರಬೇಕು, ಆ ದುರ್ಯೋಧನ ದರ್ಪದಲ್ಲಿರ್ತಕ್ಕಂಥ ಅಧಿಕಾರಸ್ಥರಿಗೆ ಬರಬೇಕು, ಆಸ್ತಿವಂತರಿಗೆ ಬರಬೇಕು. ಆವಾಗ ಏನು ಮಾಡ್ತಾನೆ ಅಂತಂದರೆ ಅವನು ಹಂಚಿ ಉಣ್ಣುವಂತಹ ಮನಸ್ಥಿತಿಗೆ ಬರ್ತಾನೆ. ಈಗೇನು ಮಾಡ್ತಾ ಇದ್ದಾನೆ, ಕೂಡಿ ಹಾಕಿ ತಿನ್ನುವಂಥ ಪ್ರಯತ್ನದಲ್ಲಿದ್ದಾನೆ. ಈ ಮನೋಭಾವ ಬಂದಾಗ ಅವನು ಹಂಚಿ ಉಣ್ಣುವಂತಹ ಮನೋಭಾವಕ್ಕೆ ಬರ್ತಾನೆ. ಅಲ್ಲಿ ದಾಸೋಹ ಪ್ರಜ್ಞೆ ಬರ್ತದೆ, ಹಂಚಿ ಉಣ್ಣುವಂತಹ ಸಹಕಾರ ಪ್ರಜ್ಞೆ ಬರ್ತದೆ. ಅವನ ದುರಾಸೆಯಿಂದ ಹಣ, ಆಸ್ತಿ ಎಲ್ಲವನ್ನು ಕೂಡ ಅವನು ಗಳಿಸ್ತಾ ಇದ್ದಾನೆ. ಹಂಚಿ ತಿನ್ನಲಿಕ್ಕೆ ಸಾಧ್ಯ ಆಗೋದೇ ಇಲ್ಲ ಅವನ ಹತ್ರ. ದುರ್ಯೋಧನ ಅವರ ಸೋದರ ಸಂಬಂಧಿಗಳಿಗೆ, ಪಾಂಡವರಿಗೆ ಒಂದಷ್ಟು ಆಸ್ತಿಯನ್ನು ಕೊಡ್ಬೋದಾಗಿತ್ತು, ಒಂದಷ್ಟು ಪಟ್ಟಣಗಳನ್ನು ಬಿಟ್ಟುಕೊಡ್ಬೋದಾಗಿತ್ತು, ಅಥವಾ ಒಂದಷ್ಟು ಹಳ್ಳಿಗಳನ್ನಾದರೂ ಬಿಟ್ಟುಕೊಡ್ಬೋದಾಗಿತ್ತು. ಇವನು ಮಹಾ ಮಹಾ ದುರಾಸೆ ಮನುಷ್ಯ.
ನಾನು ಬಿಟ್ಕೊಡೋದಿಲ್ಲ, ಎಲ್ಲ ನನಗೇ ಬೇಕು, ನನಗೇ ಬೇಕು ಹೀಗಂತ ಹೇಳಿ ಅವನು ಅನುಭವಿಸಿದ್ದಾದರೂ ಏನು? ಏನು ಅನುಭವಿಸಲಿಲ್ಲ. ಅವನು ಅವನ ನಡುಗಾಲದಲ್ಲೇ ಪ್ರಾಣವನ್ನು ತ್ಯಜಿಸಬೇಕಾಯಿತು. ಇವನ ಆಸ್ತಿ ಪಾಸ್ತಿ ಎಲ್ಲವೂ ಕೂಡ ನಾಶ ಆಯಿತು. ನಮಗೆ ಧರ್ಮ ಸಂಸ್ಕಾರಗಳು ಮಾತ್ರ ನಮ್ಮನ್ನು ಒಬ್ಬ ಸಜ್ಜನ ಬಂಧುವಾಗಿ ನಮ್ಮನ್ನು ಮಾರ್ಪಾಡು ಮಾಡುತ್ತೆ. ನಾವು ಧರ್ಮ ಸಂಸ್ಕಾರಗಳ ಪರಿಚಯ ಇಲ್ಲದೆ, ದೇವರ ಭಯ ಇಲ್ಲದೆ ನಾವು ನಡೆದಾಗ ನಮ್ಮ ಕಣ್ಣಿಗೆ ಕಾಣಿಸುವಂಥದ್ದು ಹಣ, ಆಸ್ತಿ. ಈ ಹಣ ಆಸ್ತಿನೇ ಹೆಚ್ಚು ಅಂತ ಅನಿಸುತ್ತೆ. ಆದರೆ ನಮಗೆ ದೈವಜ್ಞಾನ ನಮಗೆ ಬಂದಾಗ ಹಣ ಆಸ್ತಿಗಂತ ದೊಡ್ಡ ಆಸ್ತಿ ದೇವರು ನಮಗೆ. ಆ ದೈವಜ್ಞಾನನೇ ನಮಗೆ ನಿಜವಾದಂಥ ದೊಡ್ಡ ಆಸ್ತಿ ಅನ್ನುವಂಥದ್ದು ಯಾವಾಗ ನಮಗೆ ಗೊತ್ತಾಗುತ್ತೆ, ಆವಾಗ ಪ್ರತಿಯೊಬ್ಬನಿಗೂ ಕೂಡ ವಿರಕ್ತಿ ಗುಣ ಬರ್ತದೆ. ಸಿಂಪಲ್ಲಾಗಿರಲಿಕ್ಕೆ ಪ್ರಯತ್ನ ಪಡ್ತಾನೆ, ವೈರಾಗ್ಯ ಮೂರ್ತಿ ಆಗ್ತಾನೆ. ಅವನು ಎಲ್ಲ ಸಿರಿ ಸಂಪತ್ತಲ್ಲಿದ್ರೂ ಸಹ ವೈರಾಗ್ಯವನ್ನು ತಾಳ್ತಾನೆ. ನೋಡಿ, ನಮ್ಮಲ್ಲಿ ಜನರಿಗೆ ಪ್ರತಿಯೊಬ್ಬರಿಗೂ ಗೊತ್ತಿದೆ, ಆಸ್ತಿ ಮಾಡೋದು ತಪ್ಪು, ಅನ್ಯಾಯ ಮಾರ್ಗದಲ್ಲಿ ಕೂಡಿಡೋದು ತಪ್ಪು, ಮೋಸ ಮಾಡೋದು ತಪ್ಪು, ಅನೈತಿಕ ಸಂಬಂಧಗಳು ತಪ್ಪು, ಇವೆಲ್ಲ ಗೊತ್ತಿದ್ರೂ ಕೂಡ ನಾವು ಅದನ್ನೇ ಅದನ್ನೇ ಮಾಡ್ತೇವೆ. ಮದ್ಯಪಾನ ಬಿಡಿ ಅಂದರೆ ಬಿಡ್ತಾರಾ? ಬಿಡೋಲ್ಲ. ಅದರಿಂದ ನಮ್ಮ ಶರೀರ ಹಾಳಾಗುತ್ತೆ, ಆರೋಗ್ಯ ಹಾಳಾಗುತ್ತೆ ಅಂತ ಗೊತ್ತಿದ್ರೂ ಕೂಡ ನಮ್ಮ ಮೈಯನ್ನು ನಾವೇ ಸುಟ್ಕೊಳ್ಳೋದಕ್ಕೆ ಬೀಡಿ ಸಿಗರೇಟ್ ಸೇದ್ತೀವಿ. ಮದ್ಯಪಾನ ಅನ್ನುವಂತಹ ಸ್ಪಿರಿಟು, ಆಸಿಡ್ಡನ್ನು ಹಾಕಿ ನಮ್ಮ ಶರೀರವನ್ನು ನಾವೇ ಸುಟ್ಕೊಳ್ತೀವಿ. ಸಿಕ್ಕ ಸಿಕ್ಕಿದವ್ರ ಜೊತೆಯಲ್ಲಿ ನಾವು ಕೆಟ್ಟ ಸಂಬಂಧಗಳನ್ನು ಬೆಳೆಸ್ತೀವಿ. ನಮ್ಮ ಪರಿಶುದ್ಧವಾದಂತಹ ಕಾಯಕ ಮಾಡುವಂಥ ವಿಚಾರದಲ್ಲಿ ನಾವು ಲಂಚಗಳನ್ನು ತಗೊಳ್ತೀವಿ. ಒಬ್ಬೊಬ್ಬ ಗೌರ್ಮೆಂಟ್ ಆಫೀಸರ್ಸು, ಒಬ್ಬೊಬ್ಬ ಗೌರ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಜವಾನನಿಂದ ದಿವಾನನವರೆಗೆ ಲಂಚ ಇಲ್ಲದೆ ಒಂದು ಕೆಲಸವನ್ನು ಮಾಡ್ತಾ ಇಲ್ಲ. ಸರ್ಕಾರ ನಮಗೆ ಸಂಬಳ ಕೊಡ್ತಾ ಇದೆ, ನಾವು ಜನರ ಸೇವೆ ಮಾಡಲಿಕ್ಕೆ ಬಂದು ಇಲ್ಲಿ ಕುಳಿತಿದ್ದೇವೆ. ನಮ್ಮನ್ನು ಹುಡುಕಿಕೊಂಡು ಬರುವಂತಹ ಜನರು ನಮ್ಮ ದೇವರುಗಳು, ಅವರಿಗೋಸ್ಕರ ಅವರ ಸೇವೆ ಮಾಡಲಿಕ್ಕೋಸ್ಕರ ನಾವಿಲ್ಲಿ ಕುಳಿತಿದ್ದೇವೆ. ಈ ಸೇವೆಯನ್ನು ಮಾಡುವುದರ ಮುಖಾಂತರ ಮಾನವ ಸೇವೆಯನ್ನು ಮಾಡ್ತಾ ಇದ್ದೀವಿ, ಆ ಮಹಾದೇವನ ಸೇವೆ ಮಾಡ್ತಾ ಇದ್ದೀವಿ. ಆ ಸರ್ಕಾರದ ಸೇವೆ ಅದು ಮಹಾದೇವನ ಸೇವೆ, ಆ ದೇವರ ಸೇವೆ ಅನ್ನುವಂಥದ್ದನ್ನೇ ಮರೆತು ಇವರನ್ನು ಹುಡುಕಿಕೊಂಡು ಬರುವಂತಹ ಎಲ್ಲರ ಹತ್ರನೂ ಲಂಚವನ್ನು ಪಡೆದು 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 ಅತಿ ದೊಡ್ಡ ಆಸ್ತಿಯನ್ನು ಗಳಿಸಿ ಕೊನೆಗೆ ಎಲ್ಲವನ್ನು ಕೂಡ ಬಿಟ್ಟು ಒಂದು ದಿನ ಹಾರ್ಟ್ ಅಟ್ಯಾಕೋ ಇನ್ನೂ ಬರಬಾರ್ದು ಬಂದು ಸತ್ತೋಗ್ತಾರೆ. ಇಂತಹ ದುರಾಚಾರ, ಇಂಥ ವ್ಯಭಿಚಾರ, ಇಂತಹ ಅಧರ್ಮ ನೀತಿ ಅನುಸರಿಸಿ ಅನುಸರಿಸಿ ಇದೆಲ್ಲವೂ ಕೂಡ ಗೊತ್ತಿದ್ರೂ ಕೂಡ, ಇವೆಲ್ಲವೂ ತಪ್ಪು ಅಂತ ಹೇಳಿ ಗೊತ್ತಿದ್ರೂ ಕೂಡ ಗೊತ್ತಿಲ್ಲದಂತೆ ಮತ್ತೆ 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 ಅದೇ ತಪ್ಪು ಮಾಡೋರಿಗೆ ಏನು ಹೇಳ್ತೀವಿ ಅಂತಂದರೆ ದುರ್ಯೋಧನನ ಸ್ವಭಾವದವರು ಅಂತ ಕರೀತಾರೆ. ದುರ್ಯೋಧನನಿಗೆ ಎಷ್ಟು ಜನ ಬುದ್ಧಿ ಹೇಳಿದ್ರು, ಎಂತೆಂಥ ಆಚಾರ್ಯರು, ವಿದ್ವಾಂಸರು, ಅವರ ಆಸ್ಥಾನದಲ್ಲಿದ್ದಂತಹ ಎಲ್ಲರೂ ಕೂಡ ಬುದ್ಧಿ ಹೇಳಿದ್ರು ಕೂಡ ಇದು ತಪ್ಪು, ಇದು ಕೆಟ್ಟ ಮಾರ್ಗ, ಇದು ತಪ್ಪು, ಇದು ಕೆಟ್ಟ ಸಂಪಾದನೆ, ಬೇಡ, ಹಂಚ್ಕೊಂಡು ಉಣ್ಬೇಕು ನಾವು, ಹರ್ಕೊಂಡು ತಿನ್ನೋದಲ್ಲ, ಹಂಚ್ಕೊಂಡು ಉಣ್ಬೇಕು. ಯಾರಿಗೂ ಕೂಡ ಈ ಹೊನ್ನು ಈ ಮಣ್ಣು ಇದು ಯಾವುದು ಕೂಡ ಯಾರಿಗೂ ಶಾಶ್ವತ ಇಲ್ಲ. ಇರುವಷ್ಟು ದಿನ ನಾವು ಇರ್ತೇವೆ, ಶಿವ ಕರೆದ್ರೆ ನಾವು ಇಲ್ಲಿಂದ ಹೋಗ್ತಾ ಇರಬೇಕು ಅನ್ನುವಂಥ ಮಾತನ್ನು ಎಲ್ಲ ಆಚಾರ್ಯ ಗುರುವರ್ಗದವರು ಹೇಳಿದ್ರೂ ಕೂಡ ದುರ್ಯೋಧನ ಕೇಳದ್ನ ಕೇಳಲಿಲ್ಲ. ಹಾಗೇ ಈ ದುರಾಚಾರಿಗಳು, ಈ ಲಂಚ ಪಡ್ಕೊಳ್ಳುವಂಥವ್ರು, ಈ ಮದ್ಯಪಾನ ವ್ಯಸನಿಗರು ಅಥವಾ ಬೇರೆಯವರಿಗೆ ತೊಂದರೆ ಕೊಟ್ಟೆ ತಾನು ಬದುಕಬೇಕು ಅಂತ ಇರುವಂತಹ ಇವರೆಲ್ಲರೂ ಕೂಡ ದುರ್ಯೋಧನನ ಸ್ವಭಾವದವರು. ದುರ್ಯೋಧನ ಯಾವತ್ತೂ ಕೂಡ ಬದಲಾವಣೆ ಆಗಲಿಲ್ಲ, ಹಾಗೆಯೇ ಇವರೂ ಕೂಡ ಬದಲಾವಣೆ ಆಗೋದಿಲ್ಲ. ಆದರೆ ಇವರಿಗೆ ಒಂದು ದಿನ ಕೆಟ್ಟ ನೀಚ ಸಾವು ಬರುತ್ತೆ ಅನ್ನೋದನ್ನು ನಾವು ಮರಿಬಾರ್ದು. ಆ ದೇವರ ಲೆಕ್ಕದಲ್ಲಿ ಇವರು ಯಾವತ್ತೋ ತಿರಸ್ಕರಿಸಲ್ಪಟ್ಟಿರ್ತಾರೆ. ಆದ್ರೂ ಕೂಡ ಇವರು ಲೌಕಿಕ ಜನಗಳನ್ನು ಮೆಚ್ಚಿಸ್ಕೊಂಡು ಲೌಕಿಕದಲ್ಲಿ ಸುಖವನ್ನು ಅನುಭವಿಸುವಂತೆ ಕಂಡರೂ ಕೂಡ ಅವರು ಆ ಅಲೌಕಿಕ ಆ ಒಂದು ಪರಮಾತ್ಮನ ಸನ್ನಿಧಾನದಲ್ಲಿ ಇವರು ಯಾವತ್ತೂ ಇವರು ತಿರಸ್ಕರಿಸಲ್ಪಟ್ಟಿರ್ತಾರೆ. ಆದ್ದರಿಂದ ದುರ್ಯೋಧನನಿಗೆ ಶ್ರೀಕೃಷ್ಣ ಬುದ್ಧಿ ಹೇಳಿದರೂ ಸಹ ಇವನು ಕೇಳುವಂತಹ ಪ್ರವೃತ್ತಿಯಲ್ಲಿ ಇರಲಿಲ್ಲ, ಅಥವಾ ಈ ಅಧರ್ಮ ಕೃತ್ಯಗಳನ್ನು ಬಿಡುವಂತಹ ಇಚ್ಛಾಶಕ್ತಿನೂ ಕೂಡ ಅವನಿಗೆ ಇರಲಿಲ್ಲ. ಅವನ ಪೂರ್ವಜನ್ಮದ ಕೆಟ್ಟ ಸಂಸ್ಕಾರಗಳು ಅವನನ್ನು ಅಧೋಗತಿಗೆ ಹೋಗುವಂತೆ ಮಾಡಿದ್ದವೆ. ನಮಗೆ ದುರ್ಯೋಧನ ಈ ಜಗತ್ತಿಗೆ ಒಂದು ಪಾಠ ಏನು ಅಂತಂದರೆ, ಆಸೆ ಮಾಡಬಾರದು. ಅದು ಯಾವ ಆಸೆ? ಭೂಮಿಯ ಆಸೆ, ಅಧಿಕಾರದ ಆಸೆ, ಇವೆರಡು ಕೆಟ್ಟದ್ದು ಅನ್ನೋದನ್ನು ದುರ್ಯೋಧನ ತೋರಿಸಿದ್ದಾನೆ ನಮಗೆ.